ಬೇಜಾರಾಗ್ತಿತ್ತ ನಡ್ಕೊಂಡು ಹೋಗೋಕ್ಕೆ? ಬಿಸಿಲು ಬಿಡ, ಹೆಂಗಾರಾಗ್ಲಿ ನಿಮ್ಮ ಮುಖ ಆಯ್ತಾ? ಆಮೇಲೆ ಹೋಗೋಕಾರೆ ಒಂದ್ಸತಿ ನೋಡ್ಕೊಳೋಣ. ಅತ್ತೆ ಬರ್ತೈತೆ ಅಂತ ಅಲ್ಲಿಂದನೇ ಸ್ವಾಗತ. ಆಗ ನಿನ್ನ ಹಾಂ ಅದೇ ನಾನು ಹೋಟ್ಲಾಗ ಉಣ್ಣೋಣ ಅಂದ್ರೆ ಬೇಡ ಅಂತ ಕರ್ಕೊ ಬಂದಾಳ ಹಂಗೆ ಆಕಿ.
ಮ್ಯಾಲೆ.
ಕಪ್ಪ ಆಯ್ ಹೆಂಗೆ ಫ್ರೆಶ್ ಅಲ್ಲ, ಎಷ್ಟು ಖುಷಿ ಆಗುತ್ತಲ್ಲ
ನಿಧಾನಕ್ಕ.
ಅಲ್ಲ.
ಹಾಕೈತಿ. ಕಣ್ಣು ನೋಡಿ ಅತ್ತೆ, ಕಣ್ಣು ನೋಡಿ.
ಎರಡನೇ ಕೊಡ.
ಯಾರಿಗೂ ಹೆಲ್ಪ್ ಮಾಡ್ತಾ ಇದೀಯ?
ವಾ ವಾ ಆನಮನಿ ಗಿಡ ಅನ್ನಂಗಿದೆ ಪ್ರಪಂಚ. ಅಂದರೆ ನಾವು ದಾವಣಗೆರೆಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಬರೀ ಬೇಕು.
ಇಸ್ಕೊಳಲ್ವಾ ಅಕ್ಕ ಕಲರಿಂಗ್ ಮಾಡಕ್ಕೆ?
ಹಿಂಗಾಯ್ತು, ಓಡ್ಸಾಡ್ತಾರೆ. ಅದಕ್ಕೆ ನಾವೇನ್ ಮಾಡ್ಬಿಡ್ತೀವಿ, ಇಲ್ಲೇ ಮನೆ ಬಾಗ್ಲಿಗೆ ಗಿರಿ ಎಲ್ಲ ಹಂಗ್ ಹೊರಗೆ.
ನಮಸ್ಕಾರ ಎಲ್ರಿಗೂ, welcome back to my YouTube channel. ತುಂಬ ದಿನದ ನಂತರ ನಾನು ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬರೀ ಶಾರ್ಟ್ಸ್ ಅಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೆ. ಇದು ನಮ್ಮೂರಿಗೆ ಹೋಗಿದ್ದು, ನನ್ನ ತವ್ರ ಮನೆಗೆ ಹೋಗಿದ್ವಿ. ಶನಿವಾರ ಭಾನುವಾರ ನನ್ನ ತಂಗಿಗೂ ರಜಾ ಇತ್ತು ಅಂತ ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಈ ಲಾಗ್ ಹೇಗಿತ್ತು, ನಾವೆಲ್ಲ ಹೇಗೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತ ನೋಡೋಣ. ಬೆಳಗ್ಗೆ 11 ಗಂಟೆಗೆ ಹತ್ತಿದ್ದಾರೆ, ಇವಾಗ 3 ಗಂಟೆಗೆ ಬಂದು ರೀಚ್ ಆಗಿದ್ದೀವಿ ನಮ್ಮೂರು. ಅಮ್ಮಿ ಸಖತ್ತಾಗಿ ಕಾಣಿಸ್ತೈತೆ ಗೊತ್ತಾ ಗ್ರೀನ್ರಿ ನೋಡಿಲಿ. ಬೈಕ್ ಥರ ಕೇಳಿದ್ರೆ ತರರು, ನಾವೇ ಬೇಡ ಅಂತ ನಡ್ಕೊಂಡು ಹೋಗ್ತಾ ಇದೀವಿ. ಹರ್ಷಿತಾ, ಬೇಜಾರಾಗ್ತಿತ್ತ ನಡ್ಕೊಂಡು ಹೋಗೋಕ್ಕೆ? ಬಿಸಿಲು ದಿನ ಒಳಗೆ ಇದ್ದು ಇದ್ದು 2 ದಿನ ಅನ್ನೋದಕ್ಕೆ ಈ ಅಮ್ಮಿ ಈಗ ಒಂದ್ಸತಿ ತೋರಿಸ್ಬಿಡ ಹೆಂಗಾರಾಗ್ಲಿ ನಿಮ್ಮ ಮುಖ ಆಯ್ತಾ? ಆಮೇಲೆ ಹೋಗೋಕಾರೆ ಒಂದ್ಸತಿ ನೋಡ್ಕೊಳೋಣ. ಏನು ಗೊತ್ತಾ, ನಮ್ಮ ಅಪ್ಪಾಜಿ ಅಂತೂ ನಮ್ಮ ದಾರಿನೇ ಕಾಯ್ತಿರ್ತದೆ. ಫೋನ್ ಬೇರೆ ಮಾಡಿಲ್ಲ ಇವರು, ಎಲ್ಲಿದ್ದಾರೋ ಏನೋ ಎಲ್ಲಿದ್ದಾರೋ ಏನೋ, ರೋಡಾಗೆ ನಿಂತತೋ ಎಂತಾನೋ ಗೊತ್ತಿಲ್ಲ. ನಮ್ಮೂರ ಗ್ರಾಮ ಪಂಚಾಯಿತಿ ನೋಡೇ ಅಮ್ಮಿ, ಗ್ರಾಮ ಪಂಚಾಯಿತಿ ಇದೆ. ನಮ್ಮ ಅಪ್ಪ ಜಿಲ್ಲೆ ಅಧ್ಯಕ್ಷರಾಗಿದ್ದು ಅಲ್ಲಿ. ಹಾಂ, ಇವತ್ತು ನಡ್ಕೊಬಂದು ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಗೋಯ್ತು. ನಾವು ಹಿಂಗೆ ನಡ್ಕೊಂಡು, ಅಮ್ಮಿ ಏನು ಗೊತ್ತಾ, ಆವಾಗ ಸಣ್ಣರಿದ್ದ ನಡ್ಕೊಂಡು ಹೋಗ್ತಿದ್ವಲ್ಲ, ಅವಾಗೆಲ್ಲ ಫ್ರೆಂಡ್ಸ್ ಜೊತೆ ನಡ್ಕೊಂಡು ಇಷ್ಟು ದೂರ ಅಂತ ಅನಿಸ್ತಾನೆ ಇರಲಿಲ್ಲ ಅವಾಗ.
ಏನು ಅಂಗನವಾಡಿನ?
ಅತ್ತೆ ಬರ್ತೈತೆ ಅಂತ ಅಲ್ಲಿಂದನೇ ಸ್ವಾಗತ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಒಗ್ಗ ನಿನ್ನ ಅಬ್ಬಾ ಅಬ್ಬಾ ಅತ್ತೆ ಬಂತು. ಬರ್ಪಿಚಿ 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 ಹೋಗೋಣ.
ತರಕ್ ಹೋಗ್ಯಾಳ ಬಾರಿ ಇಲ್ಲಿ ಅತ್ತಿ ಕಾಲ್ ತಕೊಳಕ್ಕೆ.
ಗುಡಿಸ್ತೀಯಾ? ಗುಡಿಸ್ತೀಯಾ? ಕಸ ಗುಡಿಸ್ತೀಯಾ?
ಅಮ್ಮಿ ಬಂದಿದ್ದೆ ಶಿವ ಸ್ಟಾರ್ಟ್. ಆ ಆಗ ನಿನ್ನ ಹಾಂ
ಇದನ್ನ ಹರ್ಕೊಂಡ್ಲ ಆಂಟಿ?
ಮ್ಯಾಲೆ ದೊಡ್ಡಷ್ಟು ಹಿಂಗ ಅಲ್ಲಲ್ಲಿ ಅಲ್ಲಲ್ಲಿ ಬಿಡಿಸ್ಕ ತಡಿ ತೋರಿಸ್ತೀನಿ.
ಅಲ್ಲಮ್ಮಿ, ಈಗ ಅದನ್ನು ಹರ್ಕೊಂಡು ಉತ್ಕ ಮಾಡಿ ಉಣ್ಬೇಕಾ? ಏನೇ ಹಂಗೆ ಫ್ರೆಶ್ ಹರ್ಕೊಂಡು ಹಂಗೆ ಉತ್ಕ ಮಾಡ್ಕೊಂಡು ಉಣ್ಬೇಕು ಅಂತ.
ಹಂಗೆ ಕತ್ತಿ ದೊಡ್ಡ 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 ದೊಡ್ಡಕ್ ಮುರ್ಕ.
ಏ ಹ್ಞೂ ಹ್ಞೂ
ಹ್ಞೂ
ಅಷ್ಟು ಚಿಗುರು ಬಿಡು.
ಇಸ್ಕ ಹೋಗೆ,
ಅಷ್ಟೇ ಚಿಗುರು. ಅಲ್ಲೊಂದು ದೊಡ್ಡದೊಂದು ಐತ್ ಮ್ಯಾಲೆ,
ಹುಷಾರು, ಇರುವೆ ಪರ್ವೆ ಇರ್ತು. ಇವತ್ತು ಹಂಗೆ ಸಂಜೆ ನೈಟ್ ಊಟ ಅಮ್ಮಿ,
ಅದಷ್ಟು ಅರ್ಕ ಇದಷ್ಟು.
ಉದಕ ಮುದ್ದೆ. ಹ್ಞೂ
ಹೌದು, ನನಗೆ ಭಾಳ ಇಷ್ಟ ಇದು.
ಇವತ್ತು ಎರಡು ಹೊಟ್ಟೆ ಅಕ್ಕಿಗೆ. ಅದಕ್ಕೆ ಮಧ್ಯಾಹ್ನ ನಾವು ಹೋಟ್ಲಾಗ ಉಣ್ಣೋಣ ಅಂದರೆ ಬೇಡ ಅಂತ ಕರ್ಕೊ ಬಂದಾಳೆ ಹಂಗೆ ಆಕಿ. ಹುಷಾರು, ಅರೆನೇ ಮುರಿದಿತ್ತು. ತಡಿ ತಡಿ, ಈ ಕಡೆ ಇಬ್ರು ಗಿಡ್ರೆ ಅದಾರೆ.
ಹ್ಞೂ ಅಲ್ಲಿ ಅಲ್ಲಿ ಬಿಡು.
ಆಂಟಿ, ನೀವು ಇದ್ರಲ್ಲೇನಾ ಕಳ್ಸೋದು ಊರಿಗೆ?
ಹ್ಞೂ, ಇದ್ರಾಗೂ ಕಳಿಸ್ತಾರೆ ಅಮ್ಮಿ.
ಇದ್ರಾಗೂ ಅಲ್ಲಿ ಆ ಕಡೆ ಬಿಡ್ತೈತಮ್ಮಿ.
ನಮ್ಮ ತೋಟ ನಾಳೆ ಹೋಗೋಣ, ಅಲ್ಲಿ ಭಾಳ ಇರುತ್ತಮ್ಮಿ.
ಹಂಗ್ ಮುರ್ಕ ಅಲ್ಲೇದೇ ಕಿತ್ಕೊಂಬಂದ್ರೆ ಬರುತ್ತೆ.
ಅಲ್ಲದೇ ಕಿತ್ಕೊಬಂದು ಕಳ್ಸೋದು, ಇಲ್ಲಿ ಇನ್ನು ಸ್ವಲ್ಪ ಕಿತ್ಕೊಳೋಣ ಅಂತ.
ಅದಷ್ಟು ಕಿತ್ಕ
ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಉತ್ಸಾಹದಿಂದ ಕೀಳ್ತದಾಳೆ ಅಂತಿ.
ಸಾಕ್, ಅತ್ಲಾಗೆ ನೋಡ್ಬೇಡ, ಇದು ಅಷ್ಟೇ, ಅದು ಬಲ್ತೈತೆ.
ಇವ್ರು ಯಾರು ಹಿಂಗೆ ರಾಬಾಡ್ತಾರೆ ಅನ್ಕಂತತೆ ಏನದು ಗಿಡ
ಈ ಹುಡುಗಿ ಉಂಡತ್ತ ಇಲ್ಲ.
ಉಂಡತ್ತಲ್ಲ ಏಸ್ ವರ್ಷ ಆತ ಹಿಂಗೆ ರಾ. ಏಯ್ ಸಾಕು ಬರೇ,
ಸಾಕಲ್ವಾ? ಇದೆ ಅಲ್ಲ,
ಹ್ಮ್
ಸಾಕು ಬಾ
ಇಷ್ಟಿದೆಯಾ ಇನ್ನು?
ಹ್ಮ್ ಇಷ್ಟೇ.
ಅಮ್ಮಿ.
ಅಕ್ಕ, ಹೊರ್ಗಡೆ ಡೇರೆ ಹೂವು ಎಷ್ಟು ಸಖತ್ತಾಗಿ ಬಂದಿದಾವೆ ಗೊತ್ತಾ?
ಹೌದು ಅಮ್ಮಿ, ನಾ ಸಣ್ಣಳಿದ್ದಾಗ ಯಾರ್ಯಾರ ಮನೆತಕ್ಕೆಲ್ಲ ಕಲರ್ ಕಲರ್ ಎಲ್ಲ ಬಿಡೋದಲ್ಲ, ತಂದು ಹಚ್ತಿದ್ನೆ.
ಹೌದಾ, ಇನ್ನೊಂದ್ ಐದಾರು ತರ ಇದ್ರು, ಯಾಕೋ ಇದಾಗಿಲ್ಲ.
ಭಾಳ ಚೆನ್ನಾಗಿ
ಎಲ್ಲ ಮೆಮೊರಿ ಅಲ್ಲಪ್ಪಾಜಿ.
ಇಲ್ಲೆಲ್ಲ ಇದ್ವು, ಮಳೆ ಇದಕ್ಕೆಲ್ಲ ಇದ್ವು.
ಹಾಯ್ ಹೇಳು, ಹಾಯ್ ಹಾಯ್ ಚಿಕ್ಕಿ ಅನ್.
ಒಂಥರ ಅಟ್ರಾಕ್ಟ್.
ನೀನ್ ಇಲ್ಲಿ ನೋಡಕ್ಕಿಂತ ಊರೊಳಗ ನೋಡ್ಬೇಕು ಕೆಳಗೆ.
ಬೇಗ ಹೇಳ್ಬೇಕಪ್ಪ. ಹಾಯ್ hi ಹಂಗೆ ಜಾಡ ಪುಟ್ಟ ಗಿಡ ಇದು ಹರ್ಷಿತಾ, ಅಪ್ಪಾಜಿ ಹಚ್ಚಿರೋದು ಇದು.
White colour, white colour. ಇದು ಅರಶಿನ.
ಯಾವುದು ಇದಾ? ಹ್ಞೂ, ಅರ್ಶಿನ.
ಓ, ಒಳಗಡೆ ಇರುತ್ತೆ ಅರ್ಶಿನ.
ಒಳಗಿರ್ತೈತಿ.
ಹ್ಞೂ, ಒಳಗೆ ಅರ್ಶಿನ ಇರುತ್ತದೆ.
ಇದು ಅರ್ಶಿನ ಅಲ್ಲ ಅಲ್ಲ
ಅದಲ್ಲ, ಇದೇನಿದೆ ಇಲ್ಲಿಂದಿದ್ದಷ್ಟು ಅರಶಿನನೇ.
ಇದು ಕನಕಾಂಬ್ರ ಗಿಡ ಇದು.
ಬೇಕಾದ್ರೆ ಅದ್ ಕಿತ್ಕೋಬೋದು, ಮಕ್ಕಕ್ಕೆ ಹಚ್ಕೊಬೋದು.
ಆಮೇಲೆ ಸಪೋಟ ಗಿಡ ನೋಡೆ.
ಒಂದು ಹಣ್ಣು ಇಲ್ಲೊಂದು ಬಿಟ್ಟಿದೆ.
ಇಲ್ಲ ಇದು ಹರಿ
ದಪ್ಪನ ಅವರಿ
ಹಂಗೆ ಫ್ರೆಶ್ ಅಲ್ಲ, ಎಷ್ಟು ಖುಷಿ ಆಗುತ್ತಲ್ಲ
ಹೆಂಗ್ ಫ್ರೆಶ್ ನೋಡಿ ಫ್ರೆಂಡ್, ಹಾಲು
ನಿಧಾನಕ್ಕ. ಇದು ಹಾಲು ಬಿದ್ದಿತ್ತು ಕಣ್ಣಿಗೆ.
ಸಣ್ಣ.
ಆಮೇಲೆ ಇಲ್ಲೊಂದ್ ಐತೆ ಹಿಂಗ್ ಕಿತ್ತಕ್ಕ ಇಲ್ಲ ನಿಮಗುವ.
ನೋಡಕ್ಕೆ, ಎಷ್ಟು ಖುಷಿ ಅನ್ಸ್ತತ್ ಗೊತ್ತಾ ಅಮ್ಮಿ.
ಅದು ಅಲ್ಲೊಂದ್ ಐತೆ, ದಪ್ಪನ ಐತೆ ಅಲ್ಲೊಂದು ಅಲ್ಲೊಂದು.
ಅಂದ್ರೆ ಇದಕ್ಕೆ ಮತ್ತೆ ಸುಣ್ಣ ಹಚ್ಚಿಡ್ಬೇಕಮ್ಮಿ ಗೊತ್ತಾ. ಮಾಮ ನಾನು ಬಂದಾಗ ಮಾವಿನ ಹಣ್ಣು ತಿಂದು ಆ ವಾಟ ಹಾಕಿದ್ ಕಣೆ ನಿಮ್ಮ ಮಾಮ ಅಮ್ಮಿ. ಯಪ್ಪ ಎಷ್ಟು ದೊಡ್ಡದಾಗೈತೆ ನೋಡಿ ಇಲ್ಲಿ
ಒಂದು ಹಣ್ಣು ಬಿಟ್ಟಿಲ್ಲ ಅನ್ಸುತ್ತೆ ನಾವು.
ಅಮ್ಮಿ.
ಇಲ್ಲ, ಇನ್ನು ಹೆಂಗ್ ಸಣ್ಣದ ಗಿಡ.
ಇನ್ನೂ ಸಣ್ಣದಮ್ಮಿ ಇದು, ಇನ್ನೂ ಹಣ್ಣು ಬಿಡ ಇದ್ರಾಗಿಲ್ಲ ಅಮ್ಮಿ.
ಅಲ್ಲಿ ಐತಲ್ಲ ಅಷ್ಟ್ರಾಗ
ನಿಮ್ಮ ಮಾಮಗೆ ಗಿಡ ಎಷ್ಟು ಇಷ್ಟ ಗೊತ್ತಾ, ಬಂದಾಗೆಲ್ಲ ಅದ್ರ ಸುತ್ತಲೂ ಹಿಂಗೆ ಇದು ಮಾಡಿ ನೀರಾಕಿ ಪೋಷಣೆ ಮಾಡ್ತತೆ. ವಾಟ ತಿಂದು ಅದನ್ನ ಹಾಕಿದ್ದು.
ತಿಂದು ಆಟ ಹಾಕಿರೋದು. ಇದು ಅಷ್ಟೇ,
ಯಪ್ಪ ಎಷ್ಟು ಖುಷಿ ಗೊತ್ತಾ ಅದಕ್ಕೆ ನಿಮ್ಮ ಮಾಮಗೆ.
ತಿಂದು ಚಿಕ್ಕಪ್ಪನೇ ಅಲ್ಲಿ ಹಾಕಿ ಹೋಗಿರೋದು, ಇನ್ನೊಂದು ಬೆಳಿಲಿ ಅಂತ.
ಎಲ್ಲಿ
ಅಲ್ಲ ಹುಟ್ಟೈತಲ್ಲ.
ಇದೆ ಕೆಳಗಡೆ ಒಂದಿದೆಯಲ್ಲ,
ಈ ಸತಿ ಮೊನ್ನೆ ಬಂದಾಗೇನ ಇದು, ಇದು ಅಚ್ಚೆ ಸತಿ ಈಗ ಒಂದು ಎಷ್ಟು
ಅಷ್ಟ ಅಲ್ಲ ನೋಡೋಣ ಪಾಪ.
ನಿನ್ನೆ ನಾಳೆ ತೋಟಕ್ಕೆ ಹೋದಾಗ ಒಂದು ತೋರಿಸ್ತೀನಿ, ಅದು ನಿಮ್ಮ ಮಾಮ ಹಾಕಿರೋದೆ. ತೋರ್ಸು, ಹಂಗೆ ತೋರ್ಸು. ಏನದು ಏನದು ಹೇಳು?
ಸಾಸ್ವೆ.
ಸಾಸಿವೆ. ಸಾಸಿವೆ ಗಿಡನ ಪೂಪು ಮಾಡೋದಾ? ಹ್ಞೂ ಸರಿ ಸರಿ. ಹಾಯ್ ಹೇಳು.
ಕತ್ಲು ಕತ್ಲಾಗತ್ ಕಣೆ ವಿಡಿಯೋ ಬರಲ್ಲ.
ಇಲ್ಲ ಮೀ, ಎಷ್ಟು ನೀಟೈತೆ, ಎಷ್ಟು ನೀಟಾಗಿ ಇಟ್ಕೊಂಡಳು ನೋಡಿ ಅಮ್ಮಿ ಅಡುಗೆ ಮನೆ. ನನಗೆ ಹಿಂಗಿಷ್ಟ ಸರಳ, ನೀಟಾಗಿದ್ರೆ. ಏನಪ್ಪಿ ಉದ್ಕೋಕ್ಕಾಗಲೇ ಬೇಳೆ ಬೇಕಾಕಿದ್ಯಾ? ಬೆಂದವಾ? ಹ್ಞೂ ಸರಿ.
ಅದ ಹಾಕ್ತೀಯಾ ಗುಂಡಣ್ಣ? ಇಲ್ಲಿ ಇಲ್ಲಿ ಈಚೆ ಈ ಕಡೆ ನೋಡು.
ಇಲ್ಲ.
ಹೋಗೋದಂದ್ರೆ ಇಲ್ಲೇ ಚಪ್ಪಲಿ ಅದಾವ, ಹಾಕೊಂಬ.
ಈಗ ಸರಿ, ಏನು ಮಾಡ್ತಿದ್ದೀನಿ ನೀನು ಹೇಳೀಗ?
ಇವಾಗ ಸೋಸ್ಬೇಕು ನಾನು, ಉದ್ಕ ಉಣ್ಬೇಕು ಅದಕ್ಕೆ.
ಅಲ್ಲ, ಇದೇನು ಕರ್ಮಗುರು, ನಾವೇ ಮಾಡ್ಕೊಂಡು ನಾವೇ ಉಣ್ಬೇಕಾ?
ಹೌದು, ನಾನೇನು ಗೆಸ್ಟ?
ಹೋಗೇ ಹೋಗು, ಮನೆಗೆ ಮಗಳು ಬಂದಾಗ ಮಾಡ್ಕೊಡ್ಬೇಕು ತಾನೇ.
ನೀನಿಗ್ ಮಗಳವ, ನಾನಂತೂ ಮನೆ ಮಗಳು. ನೀನ್ ಗೆಸ್ಟ್, ನಾನ್ ಮನೆ ಮಗಳು.
ಹಂಗಾರೆ ನೀನು ಮಾಡ್ತೀಯಾ? ಹ್ಞೂ ಸರಿ ಆಯ್ತು.
ಇವತ್ತೆಲ್ಲ ನಮಗೆ ಅವರೇ ಊಟ.
ನೋಡಿ ಫ್ರೆಂಡ್ಸ್, ಹಿಂಗೆ ಸಣ್ಣಕ್ಕೆ
ಹ್ಞೂ
ಏನಂತಾರೆ ಇವನು, ಕರೀತಾ ಇದ್ದ ಸೋಸದು.
ಸೋಸೋದು.
ಫುಲ್ ಎಡೆ ಎಳೆದಾಯ್ತಾ?
ಏ ಮಸ್ತ್ ಐತಲ್ಲಮ್ಮಿ ಎಳೆ ಸೊಪ್ಪು. ಹ್ಞೂ ಕೊಬ್ಬರಿ ತುರ್ದು ಹಾಕಿ ಮಾಡ್ತಾ ಇದ್ರೆ ಹಂಗೆ ಇಳಿಸ್ತೀನಿ ಇಳಿಸ್ತೀನಿ ಗುಂಡು ನಾನು.
ಫೋನ್ ಮಾಡ್ರಿ ಬಂದ್ವಿ ಅಂತ ಅವಾಗಲೇ. ಅವನೇನ್ ಇಳಿ ಹಂಗದಾನೆ ಎದ್ರಲ್ಲ.
ಹೊಗ್ಗಲೆ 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 ಅಮ್ಮಜ್ಜಿ ಕಣ್ಣು ಇಲ್ಲ ಅತ್ತಿ ಕಣ್ಣು ಎಲ್ಲಮ್ಮಜ್ಜಿ ಹೆಂಗಮ್ಮಜ್ಜಿ ಕಣ್ಣು.
ಕಣ್ ನೋಡಿ ಅತ್ತಿ, ಕಣ್ ನೋಡಿ ಅತ್ತೆ, ಕಣ್ ನೋಡಿ. ನಡ್ಕೊಂಡ್ ಹೋಗ್ರಿ ಇಬ್ರು.
ನಾವು ಹೋಗೋಣ ಬಾ, ನಡ್ಕೊಂಡು ಹೋಗೋಣ.
ಹೋಗ್ರಿ ಅಂಗಡಿ, ಅಂಗಡಿ ಹೋಗ್ರಿ ಅಂಗಡಿ.
ನಾವು ಹೋಗೋಣ, ಅಂಗಡಿ ಹೋಗೋಣ ಬಾ. ಚಾಕ್ಲೇಟ್ ತಗೊಂಬರೋಣ ಬಾ.
ಚಾಕ್ಲೇಟ್.
ಹೋಗೋಣ ಅಲ್ಲಿ ಅಲ್ಲಿ ಅಂಗಡಿಗೆ ಅಂಗಡಿಗೆ ಅಂಗಡಿಗೆ. ಇವ್ನ್ ಬಾರಿದ ಕಡೆ ಇವನು. ಅಕ್ಕ ತಮ್ಮಂದ ಬಾಂಧವ್ಯ ಹೆಂಗೆ? ಓ ಎಷ್ಟ ಅಕ್ಕ ತಮ್ಮನ ಬಾಂಧವ್ಯ ಸಣ್ಣರಿದ್ದಾಗ ಅಷ್ಟೇ, ಹೀಗೆ ನೋಡ್ಕೊಬೇಕು ನೋಡಲ್ಲಿ. ಅಯ್ಯೋ ಅಯ್ಯೋ, ಕೈ ಹಿಡ್ಕೋಬೇಕಾ?
ಕೈ ಹಿಡ್ಕ, ಕೈ ಹಿಡ್ಕ, ಹಿಡ್ಕ ಬಿಡಂಟಿ ನೀನು.
ನೀ ಬಿಡಮ್ಮ. ಹರ್ಷಿತಾ ಮಿಸ್ ಆತು ಅಂದ್ರೆ ಅದ್ರ ಒಳಗೆ ಬೀಳ್ತತೆ.
ಏ ಈ ಕಡೆ ಬಾ ಮಗ.
ಬಿಗ್ಗೆ ಕನ್ರಿ, ಒಂದ್ ನಿಮಿಷ ಒಂದ್ ನಿಮಿಷ, ಬಿಗ್ಗೆ ಕಣ್ಣು.
ಈಗ ಮಾಡೇಳ್ ಬಿಡೆ.
ಅಂದೇನಿ.
ಹ್ಮ್ ಅಮ್ಮಿ ಅವ್ವ ನನಗೆ ಭಯ ಆಗತ್ ಕಣೆ. ಹ್ಞೂ ಹಿಂಗ ಅದು ನಿಂಗೆ ಅಡ್ಡ ಮಂಗ್ಸು.
ಮೊಬೈಲ್
ಹಾಂ ತುಂಬಲಿ ತುಂಬಲಿ ತುಂಬಲಿ. ಅವ್ವ ನಾನಂತೂ ಯಾವತ್ತೂ ಬಂದಿಲ್ಲ ಕಣೆ ಈ ಬಾವಿಗೆಲ್ಲ.
ನಾನು ಒಬ್ನೇ ಹೇಳ್ತಿದ್ದೆ ಕಣೆ ಊರ್ಗೋದಾಗ.
ಇಲ್ಲಪ್ಪ, ನನಗೆ ಈ ಅನುಭವನೇ ಇಲ್ಲ ಕಣಮ್ಮಿ. ಅಪ್ಪಿ ಏ ಅನುಭವ ಐತ್ ಬಿಡೆ ನಿನಗೆ.
ಎಳೆದಷ್ಟೆಲ್ಲ ಮನೆಗೆ ಹಾಕ್ಬೇಕು.
ಒಗ್ಗ ನಿನ್ನ ಹೋಗಿ ಮನೆಗಂತ ಹಾಕ್ಬರಾಗ ಎಳೆಯೋದಷ್ಟೇ ಅಲ್ಲ.
ಇಲ್ಲೇ ಇರ್ರಿ, ಬರ್ತೀನಿ.
ನೋಡ ಅವನ್ನ ಇಲ್ಲೇ ಇರ್ರಿ ಬರ್ತೀನಿ ಅಂತೆ.
ಇನ್ನೊಂದ್ ಕೂಡ
ಬರ್ತೀಯನಾ? ಎರಡನೇ ಕೊಡ.
ಯಾರಿಗೂ ಹೆಲ್ಪ್ ಮಾಡ್ತಾ ಇದೀನಿ.
ಅವನಿಗೆ ಎಲ್ಪ್ ಆಗ್ತೈತೆ.
ಅವ್ರು ಏನ್ ಕೇಳೇ ಇಲ್ಲ, ನಾವೇ
ಎಲ್ಪ್ ಅಂದ್ರೆ ಕೇಳಬೇಕು, ಅವಾಗ ನಾವು ಮಾಡ್ಬೇಕು, ಅದು ಎಲ್ಪ್ ತಾನೇ. ಅಪ್ಪಿ ನಂದು ಯೂಟ್ಯೂಬ್ ಚಾನಲ್ ಐತೆ ನೋಡಿದ್ಯಾ?
ಅದಕ್ಕೆ ಕಂಟೆಂಟ್ ಮಾಡ್ತಾ ಇರೋದಣ್ಣ.
ಅದಕ್ಕೆ ಕಂಟೆಂಟ್. ವಾ ವಾ
ಕೈಯೇ ಇಟ್ಕಲ್ಲ ಕಣೆ.
ಆ ನಮೂನಿ ಗಿಡ್ಡಿ ಇದ್ರೆ ಇನ್ನೇನು ನೋಡಿ ಕೆಲ್ಸ.
ಮನಿಗ್ ಬರ್ತಿದೀವಿ ನೋಡಲ್ ಮುಚ್ಕೊಂಡ್
ಏ ಹೌದಲ್ಲ, ಅಂದ್ರೆ ಇವು ಮುಚ್ಚಿದಾವೆ ಅಂದ್ರೆ 6 ಗಂಟೆ ಆಯ್ತು ಅಂತಾನ. ಹೋಗ್ಗಾನಿ. ಓಯ್ ಅಮ್ಮಿ ಅಲ್ಲಿ ಬೇಡ.
ಏ ಏನಾಗಲ್ಲ ಹೋಗಿಯಾ ಅಲ್ಲಿ ಮೆಟ್ಕಟ್ಟಿ ಹೋಗೋಣ
ಹೆಂಗ್ ಹೋಗೋದು?
ಅವ್ವ ನೀನೇನು ಹೆದ್ರದೇ ಇಲ್ಲ ಮರಗಿತ್ತಿ, ನನಗೆ ಹೆದ್ರಿಕೆ ಆಕತೆ. ಅವ್ವ ಆಗಲ್ಲವ, ಏನು ಬಂದರ್ ಮನೆಗೆ ಇಲ್ಲ ಹರ್ಷಿತಾ. ಆ ಇರೋದು ಒಂದೇ ದಿನ ಆದ್ರೂ ಹಂಗೆ ಎಂಜಾಯ್ ಮಾಡೋಣ ಅಂತ ನೀನು ಬಾಗ್ಲಾಗ್ತದ ಒಂದ್.
ಇದೆ ಬಾಗ್ಲಾಗ್ತದೆ. ಬರ್ತಿದ್ವಿ ನಾವು ಹೊಲದಿಂದ ಅಷ್ಟೊತ್ನ ಬಂದು ಅಡಿಗೆ ಮಾಡ್ಕೊಂಡು
ನೀನ್ ಯಾವಳೆ ಗುರು ನೀನು. ಈ ಥರ ಪ್ರಕೃತಿ ಇಲ್ಲಿ ಹಳ್ಳಿಲಿರೋರೇ ಪುಣ್ಯವಂತರು ಅನ್ಸ್ಬಿಡುತ್ತೆ ಅಲ್ವಾ? ಪುಣ್ಯವಂತರು ನಿಜವಾಗ್ಲೂ ಹಳ್ಳಿಲಿರೋರು. ಯಾಕೆಂದರೆ ನಾವು ಸಿಟೀಲಿರೋರು ಏನು ಬರೀ ಆ ಧೂಳು ಆ ಹೊಗೆ ಕುಡ್ಕೊಂಡೇ ಜೀವನ ಮಾಡ್ತಿದ್ವಿ. ಇಲ್ಲಿ ಹಳ್ಳೀಲಿ ಈ ಥರ ಸುಂದರವಾಗಿ ವಾತಾವರಣದಲ್ಲಿ ವಾವ್ ಗ್ರೇಟ್ ಇವರೆಲ್ಲ. ಅಲ್ಲಿಂದ ಎಲ್ಲಿ ತನಕ ನೋಡಿದ್ರು ಬರೀ ದೊಡ್ಡ ದೊಡ್ಡ ಬಿಲ್ಡಿಂಗ್ಸು, ಆ ಹೊಗೆ ಅದು ಇದು ಅದೇ ಆಗೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ವಾವ್, ಈ ಥರ ಕೆರೆ ಆಗಿರಲಿ, ಈ ಥರ ಸುಂದರ ವಾತಾವರಣ, ಈ ಸಂಜೆ ಟೈಮ್ ಸನ್ಸೆಟ್ ವಾವ್ ಸೂಪರ್ ಆಗಿದೆ. ನಾನಿಲ್ಲೇ ಹಳ್ಳೀಲಿ ಹುಟ್ಟು ಹಳ್ಳೀಲಿ ಬೆಳೆದ್ರು ಕೂಡ ನನಗೇ ಒಂಥರ ಹಿಂಗೆ ಅನಿಸಿದೆ. ಇನ್ನು ಸಿಟಿಲಿ ಇರೋರಿಗೆ ಎಷ್ಟು ಖುಷಿ ಅನ್ಸ್ಬೋದಲ್ವಾ ಬಂದಾಗ. ಸನ್ಸೆಟ್ ಆಗ್ತಾ ಇದೆ. ಕೆರೆ ರೀಚ್ ಆದ್ಯಾ? ಅಮ್ಮಿ ಹೋಗ್ಬೇಡ, ಹೇಳ್ತೀನಿ ಕೇಳು. ಬಟ್ಟೆನಾರ ಇಸ್ಕೊಂಬಂದಿದ್ರೆ ಒಕ್ಕನಾರ ಹೋಗ್ಬೋದಿತ್ತು ಅಲ್ವಾ? ಹ್ಞೂ ಸುಮ್ಮನೆ ಅಂತಿಕ್ಕಿ ನೋಡು.
ಅಮ್ಮಿ ನಾನು ಬರ್ತಿದ್ದೆ, ಆಂಟಿಯವ್ರ ಜೊತೆಗೆ ಬರ್ತಿದ್ದೆ ಬಟ್ಟೆ ತಗೊಂಡು ಇಲ್ಲಿಗೆ ಬಟ್ಟೆ ತೊಳೆಯೋಕ್ಕೆ.
ನಮ್ಮಮ್ಮ ಇಲ್ಲಿಗೆ ಬಂದೈತಂತೆ ಕಣೆ.
ಹಾಂ ಹ್ಞೂ, ಸ್ಟಾರ್ಟಿಂಗ್ ಮದುವೆ ಆದಾಗ ಬಟ್ಟೆ ಭಾಳ ಇದ್ವಲ್ಲ, ಎಲ್ಲರೂ ಇದ್ವಿ, ಆಂಟಿ ಎಲ್ಲರೂ ಬಂದಿದ್ರಲ್ಲ ಆವಾಗ ಅಮ್ಮನ ಜೊತೆ ನಿಮ್ಮ ಅಮ್ಮನೂ ಬಂದಿತ್ತು.
ನಮ್ಮಮ್ಮ ಇಲ್ಲಿಗೆ ಬಂದೈತಂತೆ.
ಮಳೆ ಬಂದೈತಲ್ಲಮ್ಮ, ಇವಾಗ ನೀಟಿದೆ. ವಾವ್, ಅದಕ್ಕೆ ಕಾಣೆ ಹಳ್ಳಿಗಿರೋರೇ ಪುಣ್ಯವಂತರು ಅಲ್ವಾ ಅಮ್ಮಿ? ಅಲ್ಲಿ 4 ದಿನಕ್ಕೊಂದ್ಸತಿ ನೀರು ಬಿಡೋದನ್ನೇ ಇಟ್ಕೊಂಡು ಮೇಂಟೈನ್ ಮಾಡ್ತೀವಿ ನಾವು.
ಉದ್ಕ ಮುದ್ದೆ, ಕಾಳಿನ ಪಲ್ಯ, ಸಾಂಬಾರ್, ಮುದ್ದೆ, ಜೋಳದ ಮುದ್ದೆ. ನಿಂಬೆಹಣ್ಣಿನ ಕೊಡು.
ಅಮ್ಮ ನಿಂಬೆಹಣ್ಣು ತಂದೆ?
ಇಲ್ಲೇ ಐತಲ್ಲೇ ಅಣ್ಣ, ಬರ್ರಿ ಊಟ ಮಾಡೋಣ.
ಹ್ಞೂ ತಾ.
ನಿಮ್ಗಿನ ಮುಂಚೆ ನಾವೇ ಕೂತಿದ್ದೀವಿ.
ನಿಂಬೆಹಣ್ಣು ಗಿಂಬೆಹಣ್ಣು ಇಟ್ಕೊಂಡು ಅಮ್ಮಿ ಹೆಂಗೈತೆ ಟೇಸ್ಟು?
ತಡಿ ಹಾಕಳ.
ಉಂಡೇಳು, ಕಾಳು ತಿನ್ನು.
ಊಟ ಮಾಡೋಣ ಅಲ್ಲೇ.
ಟೇಸ್ಟ್ ನೋಡ್ದ್ಯಾ?
ಉಣ್ಕಂತ ಫೋಟೋ ನೋಡು.
ಹಾಯ್ ಶ್ರೀನಿಧಿ, ಹೆಂಗೈತೆ ಪಜ್ಜಿ ಮಮ್ಮು?
ಕೈ ತೆಗಿ ಈ ಕಡೆ.
ಕೈ ತೆಗಿ, ಕೈ ಆ ಕಡೆದ್ ಕೈ ತೆಗಿ.
ನಿನ್ ಕೈ ತೆಗಿ.
ಹಾಂ, ನೀನೀಗ ಮಮ್ಮು ಉಣ್ಣು, ಚಿಕ್ಕಿಗೆ ತೋರಿಸ್ತೀನಿ ನಾನು, ಆಯ್ತಾ? ಉಣ್ಣು, ಒಬ್ಬಳೆ ಉಣ್ಣು. ಅಬ್ಬಡಿ ಹಂಗಪ್ಪಜ್ಜಿ. ಹ್ಞೂ ಜಾನಿ, ಇನ್ನ ಚಪ್ಪ ಉಣ್ಣು. ಚುಪ್ಪರಾ? ಹ್ಞೂ ಸರಿ. ಅಬ್ಬಾ ಚೆನ್ನಾಗಾಯ್ತಾ?
ಅವ್ರಿಗೆಲ್ಲ ತೋರ್ಸ್ಬೇಡ ಹೊಟ್ಟೆ ಉರಿತ.
ಹ್ಞೂ ಸರಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮಾಮರ ಮನೆಗೆ ಹೋದ್ವಿ. ಪ್ರತಿ ಸತಿ ಹೋದಾಗ ನಮ್ಮ ಮಾಮರ ಮನೆಗೆ ಹೋಗಲಿಲ್ಲ ಅಂದರೆ ನಮಗೆ, ಅಂದರೆ ಅಜ್ಜಿ ಮನೆ ಅದು, ನಮ್ಮ ಅಮ್ಮನ ತವ್ರ ಮನೆ ಅದು. ಅಲ್ಲಿಗೆ ನಾವು ಹೋಗಿ ಬಂದ್ರೇ ನಮಗೆ ಸಮಾಧಾನ, ಇಲ್ಲಾಂದರೆ ಮಾಮನೇ ಬಂದುಬಿಡುತ್ತೆ ಕರ್ಕೊಂಡು ಹೋಗೋಕ್ಕೆ. ಮಾಮನೇ ಬಂದಿತ್ತು ಕೂಡ, ಲೇಟ್ ಆಯ್ತು ಯಾಕೋ ಬಂದಿಲ್ಲ ಅಂತ, ಹಂಗಾಗಿ ಅಲ್ಲಿಗೆ ನನ್ನ ತಂಗಿ ಕರ್ಕೊಂಡು ಹೋಗಿದ್ದೆ.
ಹಿಂಗಾಗಿ ಓಡ್ಸಾಡ್ತಾರೆ. ಅದಕ್ಕೆ ನಾವೇನ್ ಮಾಡ್ಬಿಡ್ತೀವಿ, ಇಲ್ಲೇ ಮನೆ ಬಾಗ್ಲಿಗೆ ಸಿಕ್ಕರ್ ಸಿಗ್ಲಿ ಅಂತ ಇಲ್ಲೇ ಕೊಟ್ಬಿಡ್ತೀವಿ.
ವಿಡಿಯೋ ಮಾಡ್ತಾರಲ್ಲ ನಿಮ್ಮ ಅತ್ತೆ ಕುತ್ಕೊಂಡ.
ಈ ತರ ಅಡಿಕೆ ಬೆಳೆ ನಮ್ದು. ಅಡಿಕೆ ಇವತ್ತು ಮಂಡಿ ಒಯ್ದ್ರೆ ಅಲ್ಲಿ ಶೈನಿಂಗ್ ಕೇಳ್ತಾರೆ.
ಮಾಮ ಹೇಳ್ತೈತಲ್ಲ ಅದಿರಲಿ ಅಂತ.
ಆಮೇಲೆ
ಈಗ ರೈತರಿಗೆ ಯಾಕೆ ಬೆಲೆ ಸಿಗ್ತಿಲ್ಲ ಮಧ್ಯವರ್ತಿಗಳಿಂದ ಅಂತ
ಅಡಿಕೆ ಅವರಿಗೆ ಕೈಯ ಹಿಡ್ಕಂದ್ರೆ ನೋಡಕ್ ಅಂದ ಚಂದ ಕಾಣ್ಬೇಕು ಅವರಿಗೆ. ಬಣ್ಣ ಹಾಕ್ಬೇಕು.
ಅದೇ ನಾನ್ ಕೇಳಿದ್ದು ಅದಕ್ಕೆ.
ಇಷ್ಟೆಲ್ಲ ದುಡಿತೀವಿ ಮತ್ತೆ ನಿನ್ನೇನು?
ಬಣ್ಣ ಹಾಕಿದ್ರೆ ಆರೋಗ್ಯಕ್ಕೆ ಎಫೆಕ್ಟ್ ಅದು.
ಬೇಜಾರಾಗತ್ತ. ಹೌದು
ಬಣ್ಣ ಹಾಕಿದ್ರೆ ಅಡಿಕೆ ನಮಗೆ ಆರೋಗ್ಯಕ್ಕೆ ಎಫೆಕ್ಟ್ ಅದು, ಕೆಮಿಕಲ್ ಅದು.
ಹೌದು,
ನಾವೇನ್ ಅನ್ಕೊಂಡಿರ್ತೀವಿ ಅದು ಒರಿಜಿನಲ್, ಇದು ಒರಿಜಿನಲ್ ಅಲ್ಲ ಅನ್ಕೊಂಡಿರ್ತೀವಿ.
ನೀವ್ ಅನ್ಕೊಂಡಿರ್ತೀರಿ.
ಆದ್ರೆ ನಮಗ್ ಗೊತ್ತಿಲ್ಲಲ್ಲ ಇದು ಕಲರ್ ಹಾಕಿರೋದು ಅಂತ.
ಹೌದು, ಹಾ,
ನಾವೇನು
ಕರೆಕ್ಟ್.
ಅದನ್ನೇ ಹೇಳಿದ್ ನಾನು.
ಆ ಬೆಳ್ಳಗಿರೋದೆಲ್ಲ ಹಾಲು ಅವೆಲ್ಲ.
ಹಾ, ಮತ್ತೆ ಹೌದು, ಇದು ಪ್ಯೂರು.
ಇವತ್ತು ಮಾಮ ಮನದಾಳದ ಮಾತುಗಳನ್ನ ಹೇಳ್ತೈತೆ.
ಇದು
ಮನ್ಸಾಗಿರುತ್ತಮ್ಮಿ,
ಅಂದ್ರೆ ನೀ ಎಷ್ಟು ದಿನ ಇಟ್ರು
ಐತಲ್ಲ,
ಬೇಜಾರಾಗಿರತ್ತೆ.
ಏನಾಗಲ್ಲ, ಎಷ್ಟು ವರ್ಷ ಇಡ್ಬೇಕಾದ್ರೆ ಏನಾಗಲ್ಲ.
ಹೌದೌದು, ನಾನ್ ಅದನ್ನೇ ಅನ್ಕೊಂಡಕ್ಕ, ಇವೆಲ್ಲ ಡಲ್ ಹಾಕಿ ಮತ್ತೆ ಇದಕ್ಕೇನೋ ಮಾಡ್ತಾರೆ, ಅದಕ್ಕೆ ಆ ತರ ಕಪ್ಪಾಗೋದು.
ಇಲ್ಲ ಇಲ್ಲ, ಅಷ್ಟೇ ಅದು.
ಇಲ್ಲ ಇಲ್ಲ, ಅದರಲ್ಲಿ ಹಾಲು ಮಾಡಿ ಅದ್ರ ಮುಖಾಂತರ ಇದಕ್ಕೆ ಬಣ್ಣ ಕೊಟ್ಟಿರೋದು.
ಅಲ್ಲ ಐತೆ, ಹಿಂದೆ ಐತೆ ಹಾಲು ಐತೆ ಅಕ್ಕ ಅದು ಹಿಂದೆ. ಹ್ಞೂ
ಇದಕ್ಕೆ ಇಷ್ಟು ಬಣ್ಣ ಇರಲ್ಲ.
ಯಾರು ಇಸ್ಕೊಳಲ್ವಾ ಅಕ್ಕ ಇದನ್ನ ಕಲರಿಂಗ್ ಮಾಡಕ್ಕೆ?
ಅಯ್ಯೋ, ಕೊಟ್ರೆ ಇಸ್ಕೊಂತಾರೆ.
ನಿಮಗೆ ಬೇಕಾಗುತ್ತೆ.
ಅಮ್ಮಿ, ಫಸ್ಟ್ ಸ್ಟಾರ್ಟಿಂಗ್ ಮಾಮಾರು ಅದನ್ನ ಹೋಗಿ ಇಸ್ಕೊ ಬಂದಾರೆ ಬೇರೆಯವ್ರ ಮನೆಗೆ.
ಇಂಥ ಬಕೆಟ್ನ ಕುಯ್ ಚೇಣಿ ಮಾಡ್ಬೇಕು ಅಂದಾಗ ನಾವು ಹಾಲು ಪಾಲು ಏನು ಮಾಡ್ಕೊಂಡಿದ್ದಿಲ್ಲ. ಇಂಥ ಬಕೆಟ್ ಪಾಪ ಕೊಟ್ರೋರು. ಅಂತ ಬಕೆಟ್ನೇ ಇಷ್ಟನ್ನ ಎತ್ತಿಸಿದ್ವಿ ನೋಡು. 1 ಕೆಜಿ ಬೆಲ್ಲ.
ನೀವ್ ಇದನ್ನ ಹಿಡ್ಕೊಂಡ್ರೆ ನೆಕ್ಸ್ಟ್ ಇಯರ್ ಮತ್ತೆ ಬರುತ್ತೆ.
1 ಕೆಜಿ ಬೆಲ್ಲ, 1 ಕೆಜಿ ಒಳ್ಳೆಣ್ಣೆ, ಸುಣ್ಣ ಎಲ್ಲ ಹಾಕ್ಬೇಕು ಅದಕ್ಕೆ, ಅಡಿಕೆ ಬೇಯ್ಬೇಕಾರೆ.
ಅದಕ್ಕೆ ಒಂದು ಕುರಿ 25,000 ಹೋಗುತ್ತೆ. ಆ ಮ್ಯಾಗಿಂದ 5,000 ಅದು ಫುಡ್ಡಿಗೆ ಹೋಗ್ಲಿ.
ಅದ್ರ ಖರ್ಚು ಇಲ್ಲ, 10,000 ಉಳೀತು.
ಒಂದು ಕುರಿ ಅಂತ 10 ಕುರಿ ಸಾಕಿದ್ರೆ.
ನಮ್ಮ ಮನೇಲಿ ಅದೇ ಇಷ್ಟ ಅಮ್ಮ, ಅದನ್ನೇ ಹೇಳ್ತಾರೆ. ಆಕಳು ಸಾಕಿದ್ರೆ ಅದ್ರ ಸಗಣಿ ಗೊಬ್ಬರ ಗೊಬ್ಬರ ಯೂಸ್ ಆಗುತ್ತೆ. ಹಂಗಾರೆ ಮಾಮ, ಮತ್ತೆ ಎಲ್ ಸಾಕು ಕುರಿ ಸಾಕೋದಾದ್ರೆ ಮತ್ತೆ?
ಕುರಿ ಸಾಕೋದಾದ್ರೆ.
ಇದು ಹೋಗಿದ್ದ ದಿನ ನೈಟ್ ಸಂಜೆದಷ್ಟೇ ಲಾಗು. ಇನ್ನೂ ತುಂಬ ವೀಡಿಯೋಸ್ ಇದೆ, ಅಪ್ಲೋಡ್ ಮಾಡಬೇಕು. ಆದಷ್ಟು ಬೇಗ ಆ ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ. I hope ಎಲ್ರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.